ಇದೊಂದು ಧೂಳು ಮುಚ್ಚಿದ ಮುಂಜಾವು. ಕೃಷ್ಣಮೃಗಗಳ ಗಂಡು ಮರಿಗಳು ಕೊಂಬುಗಳನ್ನು ಮಸೆಯುತ್ತಿವೆ. ಅವರು ಹೋರಾಡುತ್ತಿರುವ ಈ ಪ್ರದೇಶವು ಸಂತಾನೋತ್ಪತ್ತಿಯ ಕಾಲದಲ್ಲಿ ವಿಜಯಶಾಲಿಗೆ ಸೇರುತ್ತದೆ. ಈ ಅವಧಿಯಲ್ಲಿ ಗಂಡು ಮೃಗ ಆ ಪ್ರದೇಶವನ್ನು ಕಾಯುತ್ತಾ ಹೆಣ್ಣು ಮೃಗಗಳಿಗೆ ಮಾತ್ರ ಪ್ರವೇಶ ನೀಡುತ್ತದೆ. ತಮ್ಮ ಭವ್ಯವಾದ ತಿರುಚಿದ ಶಿರಸ್ತ್ರಾಣಗಳೊಂದಿಗೆ ಗಂಡು ಮೃಗಗಳು ಅಲ್ಪ ಪ್ರಮಾಣದ ಪ್ರೊಸಾಫೆಸ್ ಕಾಡಿನಲ್ಲಿ ಬೆರೆತು ಹೋಗಿವೆ. ಹೆಣ್ಣು ಮೃಗಗಳು ತಮ್ಮ ಜೀವಮಾನದುದ್ದಕ್ಕೂ ಕ್ಯಾರಮೆಲ್ ಕೋಟ್ ಧರಿಸಿದರೆ ಗಂಡುಗಳ ಕೋಟ್ ವಯಸ್ಸಾದಂತೆ ಮಿನುಗುವ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಕೃಷ್ಣಮೃಗಗಳು ಭಾರತೀಯ ಉಪಖಂಡಕ್ಕೆ ಸ್ಥಳೀಯವಾಗಿವೆ. ಪಾಕಿಸ್ತಾನ, ನೇಪಾಳ ಅಲ್ಲದೆ ಭಾರತದ ಇತರ ಹದಿಮೂರು ರಾಜ್ಯಗಳಲ್ಲೂ ಕಾಣಸಿಗುತ್ತವೆ. ಅವುಗಳು ಒಣ ಹುಲ್ಲುಗಾವಲುಗಳಲ್ಲಿ, ಮರುಭೂಮಿಗಳ ಅಂಚಿನಲ್ಲಿ ಹಾಗೂ ತೆರೆದ ಹಸಿರು ಕಾಡುಗಳಲ್ಲಿ ಬದುಕುತ್ತವೆ. ಹೊಲಗದ್ದೆಗಳ ಅಂಚಿನಲ್ಲಿ ಇವುಗಳು ಮೇಯುವುದನ್ನು ಕಾಣಬಹುದು. ಆದರೆ ಇತ್ತೀಚೆಗೆ ವೇಗವಾಗಿ ನಾಶ ಹೊಂದುತ್ತಿರುವ ಉರುಳಾಡುವ ಮೆತ್ತನೆಯ ಹುಲ್ಲುಗಾವಲುಗಳು ಅಂದರೆ ರೋಲಿಂಗ್ grasslands ಎಂದರೆ ಕೃಷ್ಣಮೃಗಗಳಿಗೆ ಅಚ್ಚುಮೆಚ್ಚಿನ ಆವಾಸಸ್ಥಾನ. ದಕ್ಷಿಣ ಪ್ರಸ್ಥಭೂಮಿಯಲ್ಲೀಗ ಬೇಸಿಗೆ ಕಾಲ. ಹೆಚ್ಚುತ್ತಿರುವ ಬಿಸಿಲಿನಲ್ಲಿ ಪ್ರಾಣಿಗಳು ನೀರಿಗಾಗಿ ಬಹುದೂರ ಪ್ರಯಾಣಿಸುತ್ತವೆ. ಕೃಷ್ಣಮೃಗಗಳಿಗೆ ಪ್ರತಿದಿನ ನೀರು ಬೇಕು. ಹಾಗಾಗಿ ಇವುಗಳ ಉಪಸ್ಥಿತಿಯು ಹತ್ತಿರದಲ್ಲೆಲ್ಲೋ ನೀರಿರುವ ಸಂಕೇತವಾಗಿದೆ. ನೀರು ಮತ್ತು ಬೇಟೆಯನ್ನನುಸರಿಸಿ ಪರಭಕ್ಷಕಗಳು ಬರುವುದು ಸಾಮಾನ್ಯ. ಹಾಗೆ ಬರುವ ಪರಭಕ್ಷಕಗಳಲ್ಲಿ ಭಾರತೀಯ ತೋಳವೂ ಒಂದಾಗಿದೆ. ತೋಳಗಳು ಗುಂಪುಗಳಲ್ಲಿ ವಿಶಾಲವಾದ ಹರಹುಗಳನ್ನು ಸಂಚರಿಸುತ್ತಾ ಬೇಟೆಯಾಡುತ್ತವೆ. ಇಂದು ಅವುಗಳಿಗೆ ಹಸಿವಾಗಿದೆ. ಹೆಣ್ಣು ಮೃಗಗಳ ಹಿಂಡೊಂದು ತೆರೆದ ಆಹ್ವಾನದಂತೆ. ಆದರೆ ಈ ಬೇಟೆ ಸುಲಭದ್ದಲ್ಲ. ಈ ಹರಿಣಗಳು ಪ್ರತಿ ಗಂಟೆಗೆ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ತೋಳಗಳ ಗುಂಪು ಸುತ್ತುವರಿಯುತ್ತದೆ. ಜೀವ ಉಳಿಸಿಕೊಳ್ಳಲು ಮೃಗಗಳ ಹಿಂಡು ಓಡುತ್ತದೆ. ಆದರೆ ಜಿಂಕೆ ಮರಿಯೊಂದಕ್ಕೆ ಈ ವೇಗ ಸಾಧ್ಯವಾಗಲಿಲ್ಲ.
ಹರಿಣಗಳು ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಶಿಕಾರಿಗಳಿಗೆ ಆಹಾರವಾಗುವುದರಿಂದ ಹಿಡಿದು ಸಸ್ಯಗಳನ್ನು ತಿಂದು ತಮ್ಮ ಬೆಳವಣಿಗೆಯನ್ನು ಗಮನಿಸುತ್ತಾ ಆಹಾರ ಸರಪಣಿಯನ್ನು ಸುಸ್ಥಿರಗೊಳಿಸುತ್ತವೆ. ದೊಡ್ಡ ಹಿಂಡುಗಳು ಈ ಬಯಲು ಪ್ರದೇಶಗಳಲ್ಲಿ ಮೇಯುತ್ತವೆ. ಆದರೆ ಈಗ ಮೂವತ್ತರಿಂದ ಐವತ್ತಕ್ಕಿಂತ ಹೆಚ್ಚಿನ ಗುಂಪುಗಳು ವಿರಳ. ನಮ್ಮ ಚಿನ್ನದ ಹುಲ್ಲುಗಾವಲುಗಳ ಸುತ್ತಲೂ ಕೃಷ್ಣಮೃಗಗಳು ಓಡಾಡದಿದ್ದರೆ ಈ ಪರಿಸರ ವ್ಯವಸ್ಥೆಯ ಸೂಕ್ಷ್ಮ ಸಮತೋಲನವು ಅಡ್ಡಿಯಾಗುತ್ತದೆ. ಹುಲ್ಲುಗಾವಲುಗಳು ಅಭಿವೃದ್ಧಿಯ ಒತ್ತಡಕ್ಕೆ ಶರಣಾದರೆ ಇಡೀ ಪರಿಸರ ವ್ಯವಸ್ಥೆ ಮತ್ತು ಜೀವನ ವಿಧಾನವೇ ಅಳಿಸಿ ಹೋಗುತ್ತದೆ.